ಹದಿನಾಲ್ಕೈದು ಸಮುದಾಯಗಳು ಅವಕ್ಕೆ ಪರ್ಯಾಯ ಈಗ ಇವಾಗ ಈಗ ಅವ್ರನ್ನ ತ್ರೀ ದಿನ ಸೇರಿಸ್ಬೇಕಾ ಅಥವಾ ಅವ್ರನ್ನ ಟೂ ಎ ಮುಂದುವರಿಸಿಕೊಂಡು ಕೂಡ ಕೌಂಟಲ್ಲಿ ತಗೋಬೇಕಾ ಎನ್ಕೌಂಟನ್ನ ನಮಗೇನಾಗಿದೆ ಈಗ ಮಿಜ್ರಾತಿಯಲ್ಲಿ ತೊಗೊಳ್ಳಿ ಎನ್ಕೌಂಟಲ್ಲಿ ಬರಬೇಕೆಲ್ಲರೂ ಕೂಡ ಅಂದರೆ ಕನಿಷ್ಠ ಪಕ್ಷ ಆ ನಾನು ಹೇಳಿದ್ದಾವೆ ಕೆಲವೊಂದು ಟು ಎದಲ್ಲಿ ಇದ್ದಾವೆ ಹಿಂದೂ ಗಾಡಿಗ ಹಿಂದೂ ಬಣಜಿಗರು ಹಿಂದೂ ಸಾದರು ಕುಂಬಾರ ಇದು ಅದರ ಮಾಲಿದಾರ ಈಗೆಲ್ಲನೂ ಕೂಡ ಇದ್ದಾವೆ ಅವ್ರನ್ನ ಟು ಎದಲ್ಲಿ ಇದ್ದಾವೆ ಆ ಟೂ ಅವರು ಇಂದವರು ಲಿಂಗಾಯತ ವೀರಶೈವ ಅಥವಾ ವೀರಶೈವ ಲಿಂಗಾಯತ ಅವ್ರಿಗೂ ಬರ್ಸಿಲ್ಲ ಲಿಂಗಾಯತ ಅಥ್ವ ಬರ್ಸಿಲ್ಲ ಅವರೆಲ್ಲರೂ ಬರ್ತಾ ಇದ್ದು ಗಣಗಳು ಇಂದು ಸಾವಿರ ಬರ್ಸಿಲ್ಲ ಅಂತ ಅವರೆಲ್ಲನೂ ಟೂ ಏಯರ್ ಇರ್ತಾರೆ ಆ ಜನಸಂಖ್ಯೆ ನೀನು ತೊಗೊಂಡ್ರೆ ಅದೊಂದು ಜನಸಂಖ್ಯೆ ಅದೇ ಒಂದು ಇಪ್ಪತ್ತೈದು ಲಕ್ಷ ಆಗುತ್ತೆ ಸೊ ಇದಾಗಿ ಲಿಂಗಾಯತ ಜನಸಂಖ್ಯೆ ಒಂದು ಸಹ ಒಂದು ಕೋಟಿಗಿಂತ ಜಾಸ್ತಿ ಇದೆ ಈಗ ನಮ್ಮ ಮುಂದಿರುವಂಥ ಸಮಸ್ಯೆಗಳು ಅದನ್ನು ಅಧ್ಯಯನ ಮಾಡಿದಾಗ ನಾವು ತಿಳ್ಕೊಳ್ತೀವಿ ಅದೆಲ್ಲವನ್ನು ಮೂಡಿಸಿ ಅದಕ್ಕೂ ಸಹ ನೀನು ಅವ್ರನ್ನ ಅಲ್ಲೇ ಇಟ್ಕೊಂಡು ಡೌಟ್ ಮಾಡುವಂಥದ್ದು ಒಂದು ಭಾಗ ಅವ್ರಿಗೆ ಲಿಂಗಾಯತ ಉತ್ಪನ್ನ ಅದು ಮನುಷ್ಯರು ಕೂಡ ಬೇರೆ ಕಾಣಿಗರು ಇದ್ದಾರೆ ನಾರ್ತ್ ಲಿಂಗಾಯತ್ ಕಾಣಿಗಿರ್ತಾರೆ ನಾರ್ತ್ ಲಿಂಗಾಯತ್ರೆ ಅವ್ರಿಗೆ ಏನೋ ಒಂದು ವ್ಯವಸ್ಥೆ ಮಾಡಬೇಕಾಗ್ತದೆ ಅದನ್ನು ನಾನು ಕ್ಯಾಬಿನೆಟ್ನಲ್ಲಿ ಮಾತಾಡ್ತೀನಿ ನೀನು ಮಾತಾಡಿ ಅದು ಮಾತಾಡಿ ಒಟ್ಟಾರೆ ಇದು ಲಿಂಗಾಯತ ಜನಸಂಖ್ಯೆ ಯಾವುದಕ್ಕೆ ಕಡಿಮೆ ಅಂದರೆ ಅದು ಯಾರಿಗೂ ತಪ್ಪಲ್ಲ ಕಾಂತರ ತಪ್ಪಲ್ಲ ಯಾವುದೂ ತಪ್ಪಲ್ಲ ನಾವು ಟ್ರೂಯ ಮೀಸಲಾತಿಗಾಗಿ ಮತ್ತೊರಡ್ ಕಿಬೋಟಿರ್ತೇವೆ ಲಿಂಗಾಯತ್ ರೆಡ್ಡಿಗೋ ಇವರು ರೆಡ್ಡಿ ಏನು ಕರ್ಸಿರ್ತಾರೆ ತಿರುಗೇ ಹೋಗಿರ್ತಾರೆ ಅವ್ರನ್ನ ಇವೆಲ್ಲನೂ ನಾವು ತೆಗೆದುಕೊಂಡು ನೋಡಿದಾಗ ಲಿಂಗಾಯತ ಪಾಪುಲೇಷನು ಇನ್ನೂ ಕನಿಷ್ಠ ಒಂದು ಇಪ್ಪತ್ತೈದು ಮೂವತ್ತೈದು ನಲವತ್ತು ಲಕ್ಷ ಆಗ್ತದೆ ಲಿಂಗಾಯಿ ಒಂದು ಕೋಟಿಗಿಂತ ಜಾಸ್ತಿ ಆಗ್ತದೆ ಇವ್ರನ್ನ ಯಾವ ರೀತಿ ನಾವು ಏನು ಏನು ಟ್ರೀವಿ ತೆಗೆದಾರಲ್ಲ ಅದು ತಗೋ ಅದಕ್ಕೆ ಆ ಸಮುದಾಯಗಳು ಒಪ್ತಾರ ಒಪ್ತಾರಾಗಿರಾಗುತ್ತೆ ಟೂಯಿ ತಗೊಂಡ ಸೊ ಅಥವಾ ಅಲ್ಲಿನೇ ಟೂಯಲ್ಲಿ ಅವ್ರನ್ನಿಟ್ಟು ಅವ್ರನ್ನ ಇವರು ಲಿಂಗಾಯತ ಉಪ್ಪ ಮಕ್ಕಳಿಗೆ ಹೋಗಿ ಕೌಂಟ್ ಮಾಡಿ ಇದು ಮಾಡಬೇಕಾ ಇದೆಲ್ಲನು ಕೂಡ ಇದೆ ಸರಳನು ಕೂಡ ಇಲ್ಲ ಸಮುದಾಯಗಳು ಅಲ್ಲಿಯೂ ಕೂಡ ಚರ್ಚೆ ಮಾಡ್ತೀವಿ ನಾವು ಅಲ್ಲಿನೇ ಇಟ್ಕೊಂಡು ಅಲ್ಲಿನೇ ಲಿಂಗಾಯತಾಯತದಲ್ಲಿ ಇದು ಮಾಡಿ ನಮಗೆ ಬಂದಿರುವಂಥದ್ದು ಈಗ ಎಷ್ಟು ನಮ್ಮ ಜನಸಂಖ್ಯೆ ಅಂತ ಜನಸಂಖ್ಯೆ ಅಂದರೆ ಅವಾಗ ಅವೆಲ್ಲರೂ ಕೌಂಟ್ ಸುಮಾರು ಸ್ವಲ್ಪ ಮೂವತ್ತೈದ್ ಲಕ್ಷ ಜಾಸ್ತಿ ಆಗ್ತದೆ ಇಪ್ಪತ್ತೈದು ಆಗ್ಬೋದು ಮೂವತ್ತೈದು ಆಗಬಹುದು ಆಗ್ಬೋದು ಹೀಗಾಗಿ ಒಂದು ಕೋಟಿ ಬಂದು ಜಾಸ್ತಿ ತೋರ್ಸಕ್ಕೆ ಕಾರಣ ನಾವು ಇದೀವಿ ನಾವು ಕಾರಣ ಇದ್ದೀವಿ ನಾವು ಕೂಯ ಮೀಸಲಾತಿ ಲಿಂಗಾಯತ ನಮಗೆ ಮೀಸಲಾತಿ ಸಿಗಲ್ಲ ಹಿಂದೂ ಗಾರಿಗರ ಪರಿಶೀಲನೆ ಮೀಸಲಾತಿ ಸಿಗ್ತದೆ ಹಿಂದೂ ಸಾಧುವ ಪ್ರಶ್ನೆ ಸಿಗ್ತದೆ ಹಿಂದೂ ಲಿಂಗಾಯತ ಸಾಧು ಒಂದು ಪ್ರಶ್ನೆ ಸಿಗಲ್ಲ ಹಿಂದೂ ಪಂಡಿಜಿಗರತ್ ಬರೆದ್ರೆ ಸಿಗಲ್ಲ ನಮಗೆ ಮೀಸಲಾತಿ ಸಿಗ್ತದೆ ಹಿಂದೂ ಲಿಂಗಾಯತ ಬಣಿಜಿಗರ ಪಣಜ್ ಸಿಗ್ತದೆ ಲಿಂಗಾಯತ ಪದ ಸಿಗ್ತದೆ ಅದು ಆ ಮೀಸಲಾತಿ ಕುವೆ ಸಿಕ್ಕಲ್ಲ ಲಿಂಗ ಲಿಂಗಾಯತ್ ರೆಡ್ಡಿ ಎಂತ ಬರ್ಸಿದ್ರೆ ಅವ್ರಿಗೆ ತ್ರೀ ಎಸ್ನ ಸಿಕ್ಕಲ್ಲ ಇಲ್ಲೇ ಇಲ್ಲ ನೋಡಿ ಅವ್ರ ಲಿಂಗಾಯತ್ ರೆಡ್ಡಿ ಅವ್ರ ಪರಿಸ್ಥಿತಿ ಹಿಂಗಿದೆ ಸೊ ಹೀಗಾಗಿ ಇದೆಲ್ಲನೂ ಕೂಡ ಐದರ್ ನಾವು ತ್ರಿಬೀದಾಗ ತರಬೇಕು ತ್ರಿಬೀದ ಬರ್ಬೇಕು ಸಮುದಾಯದ ಬಹುತೇಕ ನನ್ನ ಪ್ರಕಾರ ಒಬ್ಬರಿಕ್ಕಿಲ್ಲ ಒಬ್ಬದೇ ಇರೋ ಪ್ರಕಾರ ಅವ್ರು ಅಲ್ಲಿಂದ ಅವ್ರನ್ನ ಕೌಂಟ್ ಮಾಡುವಂಥದ್ದು ಹಾಕಬೇಕು ಕೌಂಟ್ ಮಾಡಿದರೆ ನಮಗೆ ಎಷ್ಟೇ ನಮ್ಮ ಜನಸಂಖ್ಯೆ ಏನಾದ್ರೆ ನಮ್ಮ ಪೊಲಿಟಿಕಲ್ ಸ್ಟ್ರೆಂತ್ ಕೂಡ ಕಾಂಟ್ ಮಾಡ್ತದೆ ಮುಚ್ಚಿ ಬರೆಯಲ್ಲ ಎಲ್ಲರೂ ಮಾಡ್ತಾರೆ ಬೇರೆಯವ್ರಿಗೆ ಇದಕ್ಕೆ ನಾವು ಗೌರವೇನೋ ಆಪ್ಷನ್ ಏನಿಲ್ಲ ಜನಸಂಖ್ಯೆ ಏನಿದೆ ಇದು ಮೋರ್ ದೆನ್ ಒನ್ ಕ್ರೋರ್ ಆಗ್ತದೆ ಒನ್ ಕ್ರೋರ್ ಹತ್ತು ಲಕ್ಷ ಆಗ್ಬೋದು ಇಪ್ಪತ್ತು ಲಕ್ಷ ಆಗ್ಬೋದು ಜಾಸ್ತಿನೇ ಆಗ್ಬೋದು ಹೇಳಿದ್ರೆ ಯಾಕೆ ಹೇಳ್ತೀನಿ ಇದನ್ನೆಲ್ಲ ಚರ್ಚೆ ಮಾಡ್ತೀನಿ ಇದಕ್ಕೇನ ಪರ್ಯಾಯ ಮಾರ್ಗ ಇದೀನಾ ಅದಕ್ಕೆ ಕಷ್ಟ ಇದೆ ಯಾಕಂದ್ರೆ ಆ ಸಮುದಾಯಗಳು ಒಪ್ಲಿಕ್ಕಿಲ್ಲ ಸಮುದಾಯಗಳು ಅವ್ರು ಒಪ್ಲಿಕ್ಕಿಲ್ಲ ಸಮಸ್ಯೆಗಳು ಇದನ್ನ ಹೆಂಗೆ ಬರೀ ಏನಾದ್ರು ಏನಾದರೂ ಅಂತ ಹೇಳಿ ಆದ್ರೆ ಇಷ್ಟೇ ಯಾವುದೇ ಸಂಘರ್ಷಗಳಿದೆ ಎಲ್ಲರೂ ಕೂಡ ನಮ್ಮ ಲಿಂಗಾಯತ ಇದಕ್ಕೆ ಪ್ರಶ್ನೆ ಬಂದಾಗ ನಾವು ಕೂಡ ಚರ್ಚೆ ಮಾಡಿ ಇದನ್ನ ಒಂದು ಕೂತರ್ತೀವಿ ಎಂಟಾರೇ ಇಷ್ಟು ಹೇಳಕ್ ಬಯಸ್ತೇನೆ ನಮ್ಮ ಜನಸಂಖ್ಯೆ ಎಪ್ಪತ್ತೈದು ಲಕ್ಷ ಅಲ್ಲ ನಮ್ಮ ಜನಸಂಖ್ಯೆ ಒಂದು ಕೋಟಿ ಜಾಸ್ತಿ ಇದೆ ಯಾಕಿದೆ ಅನ್ನೋದು ನಿಮ್ಗೆ ಕೇಳಿದ್ದೀನಿ ಇದನ್ನು ನಾನು ಸಂಪೂರ್ಣ ಸಭೆಯಲ್ಲಿ